Audio Jungle. Audio Jungle.
Panchamasali ಸಮಾಜದವರಿಂದ ಪ್ರತಿಭಟನೆ, ದುರುದ್ದೇಶ ಪೂರ್ವಕ ಲಾಠಿ ಚಾರ್ಜ್ ಖಂಡನೀಯ, ಮುಖಂಡರ ಆಕ್ರೋಶ. ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದ ಜಗದ್ಗುರು ಬಸವಜಯ ಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡಬೇಕು ಅಂತ ಆಗ್ರಹಿಸಿ ನಡೀತಾ ಇದ್ದ ಹೋರಾಟವನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಸಿಎಂ ಸಿದ್ದರಾಮಯ್ಯನವರು ಅಮಾನವೀಯ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ದು ಘಟನೆಯಲ್ಲಿ ಸಮಾಜವು ತೀವ್ರವಾಗಿ ನೋವನ್ನ ಉಂಡಿದೆ ಅಂತ ಈ ಸಂದರ್ಭದಲ್ಲಿ ಪಂಚಮಸಾಲಿ ಮುಖಂಡರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಅಂತ ಪಂಚಮಸಾಲಿ ಸಮಾಜದ ಮುಖಂಡರು ಎಚ್ಚರಿಕೆ ನೀಡಿದರು. ಕೂಡ್ಲಿಗಿ ತಾಲೂಕಿನ ಹೋರಾಟಗಾರರು ಬೆಳಗಾವಿಯಲ್ಲಿ ನಡೆದಿರುವ ಲಾಠಿಚಾರ್ಜ್ ಪ್ರಕರಣವನ್ನು ಖಂಡಿಸಿ ಪ್ರತಿಭಟನೆ ಮಾಡಿದರು ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕಲ್ಪಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದರು. ಮನವಿ ಪತ್ರವನ್ನು ಗ್ರೇಡ್ ಟು ತಹಶೀಲ್ದಾರರಾದ ವಿ ಕೆ ನೇತ್ರಾವತಿ ಅವರಿಗೆ ನೀಡಿದರು. ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಪತ್ರ ರವಾನಿಸಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡರು ಬೆಳಗಾವಿ ಲಾಠಿ ಚಾರ್ಜ್ ಘಟನೆಯನ್ನು ಖಂಡಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಅಂತಿಮವಾಗಿ ತಹಶೀಲ್ದಾರರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದರು. ಈ ಪ್ರತಿಭಟನೆಯಲ್ಲಿ ಪಂಚಮಸಾಲಿ ಸಮಾಜದ ಜಿಲ್ಲಾ ಗೌರವಾಧ್ಯಕ್ಷ ಮೊರಬ ಶಿವಣ್ಣ, ತಾಲೂಕು ಅಧ್ಯಕ್ಷ ತರಕಾರಿ ರೇವಣ್ಣ, ಕಾರ್ಯದರ್ಶಿ N G Ramesh, Kogali Manjunath, S T Morcha ರಾಜ್ಯಾಧ್ಯಕ್ಷ ಬಂಗಾರ ಹನುಮಂತು, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಸುನಿಲ್ ಗೌಡ ಗುಳಗಿ, ವೀರೇಶ, ಟಿಜಿ ನಾಗರಾಜ್ ಗೌಡ, ಪತ್ರಕರ್ತ Gudekote L A Nagaraj, Girish M Marulasiddappa, Khanavali Kotresh, Banakara Chinnabhadrappa ಹಾಗೂ P Rajinikanth, Amalapura Sharanappa, Lakshmidevi, Rekha, Mallikarjun, Nandi Basavaraj, G R Siddesh, Yeriswamy, Tuppalli Muganna, Banakar Lokesh, B Umesh ಸೇರಿದಂತೆ ಅನೇಕ ಮುಖಂಡರು, ಸಮಾಜದ ನೂರಾರು ಬಾಂಧವರು ಭಾಗವಹಿಸಿದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಜಾತಿ ವರ್ಗದವರ ನಮ್ಮ ನಮಗೆ
ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿದಂತ ಶ್ರೀ ಮೃತ್ಯುಂಜಯ ಸ್ವಾಮೀಜಿಯವರ ಪರವಾಗಿ ಅಲ್ಲಿ ಏನು ನಡೀತೋ ಅಧಿವೇಶನದ ಹೊರಗಡೆ ಲಾಠಿ ಚಾರ್ಜ್ ಮಾಡಿದಂತ ಈ ಸರ್ಕಾರದ ದಬ್ಬಾಳಿಕೆಯನ್ನು ವಿರೋಧಿಸಿ ಇವತ್ತು ನಾವು ಮೆಮೊರಂಡಮ್ ತಹಶೀಲ್ದಾರ್ ಅವರಿಗೆ ಕೊಟ್ಟಿದ್ದೇವೆ. ಈಗ ಅವರು ನಮಗೆ ಟೂ ಎ ಮೀಸಲಾತಿ ಕೊಡದಿದ್ರೆ ನಮ್ಮ ಪಂಚಮಸಾಲಿ ವೀರಶೈವ ಎಲ್ಲ ಸಚಿವರು, ಶಾಸಕರು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಕೊಡದಿದ್ದರೆ ರಾಜೀನಾಮೆ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಪಂಚಮಸಾಲಿ.
ಸುಮಾರು ಮೂವತ್ತು ವರ್ಷಗಳಿಂದ ನಾವೇನು ಟೂ ಎ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಬೆಳಗಾವಿನಲ್ಲಿ ಅಧಿವೇಶನ ನಡಿಬೇಕಾದ್ರೆ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಟೂ ಎ ಮೀಸಲಾತಿ ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತಾ ನಮ್ಮ ಸಮಾಜದವರು ಹೋದಾಗ ಏನು ಪೊಲೀಸರಿಂದ ಲಾಠಿ ಚಾರ್ಜ್ ಆಗಿದೆ. ಆ ಲಾಠಿ ಚಾರ್ಜ್ ಆಗಿದ್ದು ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗೈತೆ, ಆ ಅನ್ಯಾಯಕ್ಕೆ ನಾವು ಬಿಡುವುದಿಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ವಿಜಯಾನಂದ ಕಾಶಪ್ಪನವರು ಇರ್ಬೋದು, ಇವರೆಲ್ಲ ಸೇರಿ ಮುಖ್ಯಮಂತ್ರಿಯವರ ಹತ್ರ ಕೂತ್ಕೊಂಡು ಮಾತಾಡಿ ನಮ್ಮ ಸಮಾಜದ ಮೃತ್ಯುಂಜಯ ಸ್ವಾಮಿಯವರ ನೇತೃತ್ವದಲ್ಲಿ ಏನು ಪ್ರತಿಭಟನೆ ನಡೀತೋ ಈ ಲಾಠಿ ಚಾರ್ಜ್ ಆಗಿರೋ ಕ್ಷಮೆಯನ್ನು ಯಾಚಿಸಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಲು ಬಿಡಬಾರ್ದು ಅಂತ ಹೇಳಿ ಈ ತಹಸೀಲ್ದಾರ್ ಮೂಲಕ ನಾವು ಮನವಿಯನ್ನು ಕೊಡಲು ಇವತ್ತು ಬಂದಿದ್ದೇವೆ ಅಂತ ಹೇಳಿ ನಮ್ಮ ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್.
ರಾಜ್ಯಾದ್ಯಂತ ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಮೃತ್ಯುಂಜಯ ಸ್ವಾಮಿಯವರು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಬಂದರು. ಯಾವುದೇ ಸರ್ಕಾರಗಳಲ್ಲಿ ಇಲ್ಲಿ ಎಲ್ಲ ಭೇದ ಭಾವ ಯಾವುದೇ ಜಾತಿಯಿಂದಲ್ಲ, ಒಂದು ಪಾರ್ಟಿಯಿಂದಲ್ಲ, ನಾವೆಲ್ಲ ಪಾರ್ಟಿಯವರು ಕೂಡ ಭೇದ ಭಾವದಿಂದ ಸಮಾಜದ ಒಂದು ಒಳಿತಿಗಾಗಿ, ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಟೂ ಎ ಕೇಳಿದ್ರೆ ನಾವು ರಾಜಕಾರಣದ ಯಾವುದೇ ಒಂದು ರಾಜಕಾರಣ ಭವಿಷ್ಯಕ್ಕೋಸ್ಕರ ನಮ್ಮ ಸ್ವಾಮಿ ಕೇಳಿಲ್ಲ. ನಾವು ಕೇಳಿರ್ತಕ್ಕಂಥ ಟೂ ಎ ಏನಪ್ಪ ಅಂದ್ರೆ ಬರೀ ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯಕ್ಕಾಗಿ, ನಾಳೆ ನಾವು ರಾಜಕ್ಕಾಗಿ ರಾಜಕಾರಣಕ್ಕೆ ಯಾರು ಭವಿಷ್ಯ ಬೇಕಂತ ಕೇಳಿಲ್ಲ. ನಮ್ಮ ಸ್ವಾಮಿ ಕಡ ಖಂಡಿತವಾಗಿದ್ದಾರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ. ಅಂತ ಒಂದು ನಾಲ್ಕು ವರ್ಷದ ಹೋರಾಟದಲ್ಲಿ ಎಲ್ಲ ಸರ್ಕಾರಗಳು ಬಂದಿದ್ದಾರೆ. ಬಂದ ಹೋರಾಟಕ್ಕೆ ಇದು ಸ್ವಾತಂತ್ರ್ಯ ಇದೆ. ಆದರೆ ಟ್ಯಾಕ್ಟ್ರಿ ಐದು ಸಾವಿರ ಟ್ಯಾಕ್ಟ್ರಿ ಎಂಬತ್ತಿ ಹೋಯ್ತು. ನಾವು ಶಾಂತಿಯುತ ಮಾಡಬೇಕಾದ್ರೆ ನಮ್ಮ ಜನ ಇರ್ತಾರೆ. ಇದ್ದಾಗ ಮುಂದುವರೆದು ವಹಿಸಿದಾಗ ಅವ್ರಿಗೆ ಲಾಠಿ ಚಾರ್ಜನ್ನು ಮಾಡಿ ದಿಕ್ಕಾಪಾಲನ್ನು ಓಡಿಸ್ತಕ್ಕಂಥ ಕೆಲಸ ನಾವು ಯಾರು ಮಾಡಿಲ್ಲ. ಹತ್ತು ಲಕ್ಷ ಜನ ಸೇರಿದಾಗೂ ಮಾಡಿಲ್ಲ. ಯಾವತ್ತೂ ಈ ಸಮಾಜ ಎಲ್ಲ ಸಮಾಜದ ಜೊತೆಗೆ, ಎಲ್ಲ ಬಂಧುಗಳ ಜೊತೆಗೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಅನ್ಯ ಸಮಾಜಕ್ಕೆ ನಾವು ಬಹುತೇಕಂತ ಸಮಾಜ ಇದ್ರೆ ಅನ್ಯ ಸಮಾಜ ಜೊತೆಗೆ ಏನಾದರೂ ಅನ್ಯಾಯ ಆದ್ರೆ ಆ ಸಮಾಜಕ್ಕೆ ಕೈ ಎತ್ತು ನಿಲ್ಲುವರು ಅದು ಪಂಚಮಸಾಲಿ ಸಮಾಜ ಅಂತ ಹೇಳಕ್ಕೆ ವೀರಶೈವ ಸಮಾಜ. ನಾವು ಇವತ್ತು ಅಖಿಲ ಭಾರತ ವೀರಶೈವ ಕೂಡ ಎಲ್ಲ ಸಮಾಜದಲ್ಲಿ ಯಾರು ಬಡವರಿದ್ದಾರೋ ಅವ್ರು ಸಿಗ್ಬೇಕಂತ ನಮ್ಮ ಸ್ವಾಮಿಯವ್ರ ಪೂಜೆ ಇದೆ. ಬರೀ ಪಂಚಮಸಾಲಿ ಅಲ್ಲ, ನಮ್ಮ ಟೂ ಎ ಅನ್ನು ಸೇರಿಸಿ ಇವ್ರು ಏನು ಮಾಡಬೇಕಾಗಿಲ್ಲ. ಟೂ ಎ ಅಂತೇಳಿ ಗೆಜೆಟಲ್ಲಿ ಸೇರಿಸಿದ್ರೆ ಮುಂದೆ ಸೆಂಟ್ರಲ್ ಹೋರಾಟ ಮಾಡಬೇಕಾಗಿರೋದು ನಮ್ಮೆಲ್ಲ ಅಖಿಲ ಭಾರತ ವೀರಶೈವ ಸಮಾಜ. ಆದ್ರಿಂದ ಇವರು ಸೇರ್ಸಕ್ಕೆ ಎಲ್ಲವೂ ನಮಗೆ ತೊಂದರೆ ಕೊಡ್ತಾ ಬರ್ತಾರೆ. ನಾಳೆ ಮಾತಾಗ ಚೆನ್ನಾಗಿ ಬಂದಾಗ ವೀರಶೈವ ಸಮಾಜ ಬೇಕು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನವರು, ವಿಜಯಾನಂದ ಕಾಶಪ್ಪನವರು, ಎಂ ಬಿ ಪಾಟೀಲ್ನವರು, ಡಿ ಸಿ ಪಾಟೀಲ್ ಎಲ್ಲರೂ ಬಂದು ಆಳ್ತಿದ್ರು. ಇವತ್ತು ಎಲ್ಲಿ ಹೋಗಿದೆ ನಿಮ್ದು? ಏನಾಗಿದೆ ನಿಮಗೆ? ರಾಜಕಾರಣ ಇಲ್ಲದ್ರೆ ಸೋಲ್ತೀವಿ, ಗೆಲ್ತೀವಿ, ಇಲ್ಲದ್ರೆ ಸಮಾಜದ ಮುಂದೆ ಸುಮ್ಮನೆ ಬನ್ನಿ, ಏನೂ ಆಗಲ್ಲ. ಇವತ್ತು ಅವತ್ತು ಹೋರಾಟ ಮಾಡಿದ್ರೆ ನೀವು ಸುಮ್ಮನೆ ಇರೋದಕ್ಕೆ ಕಾರಣ ಹೇಳ್ಬೇಕು. ನೀವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಇವರು ಕಾರಣ ಹೇಳಿದ್ರೆ, ನಾನು ಒಬ್ಬ ತಾಲೂಕು ಅಧ್ಯಕ್ಷನಾಗಿ ವಿಜಯಾನಂದ ಕಾಶಪ್ಪನವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ನವರಿಗೆ ಮತ್ತು ಅನೇಕ ಸಚಿವರು, ನಮ್ಮ ಯುವಕ ಸಚಿವರಿದ್ದಾರೆ, ಅವ್ರಿಗೆ ಶಿವಾನಂದ ಪಾಟೀಲ್ ಅವರಿಗೆ ಕೇಳ್ತಾ ಇದ್ದೀನಿ, ದಯಮಾಡಿ ನಿಮಗೆ ಕೈ ಮುಗಿದು ಬೇಡ್ತಾ ಇದ್ದೀನಿ, ನೀವುಗಳು ಯಾವುದೇ ಕಾರಣಕ್ಕೆ ಈ ಸಮಾಜದ ಒಂದು ರಾಜಕಾರಣಕ್ಕಾಗಿ ತುಳಿಬೇಡಿ. ನಾವು ಕೂಡ ಈ ಸಮಾಜಕ್ಕಾಗಿ ದುಡಿಯೋಣ, ಆ ಸಮಾಜ ನಮ್ಗೆ ಏನ್ ಬೇಕಾದ್ರೂ ಮಾಡುತ್ತೆ ಅಂತ ಹೇಳ್ತಾ, ಈ ಸಮಾಜಕ್ಕೆ ನಮಗೆ ಸಿದ್ದರಾಮಯ್ಯ ಅವರು ಒಂದು ಒಂದು ಏನು ಲಾಠಿ ಚಾರ್ಜ್ ಮಾಡಿಸಿದಾರೋ ಅವರು ಅಮಾಯಕವಾದ ಲಾಠಿ ಚಾರ್ಜ್. ಸತ್ಯವಾಗಿ ಮಾತಾಡ್ತಿದ್ವಿ, ವೀರಶೈವ ಸಮಾಜವನ್ನ ಈ ಸಿದ್ದರಾಮಯ್ಯ ಅವರು ತುಳಿತಾ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ವೀರಶೈವ ಸಮಾಜ ಅಂತ ಸಿದ್ದರಾಮಯ್ಯ ಅವರು ಧಿಕ್ಕಾರ. ಅದೇ ರೀತಿಯಾಗಿ ಈ ಸಮಾಜಕ್ಕೆ ಟೂ ಎ ಸಿಗತಕ್ಕನ ಇಲ್ಲಿಂದ ಇನ್ನ ಎಷ್ಟೇ ವರ್ಷ ಆದ್ರೂ ಸಮಾಜ ಟೂ ಎ ಸಿಗತಕ್ಕನ ತಾಲೂಕು ಮಟ್ಟ, ಗ್ರಾಮ ಮಟ್ಟ, ಹೋಬಳಿ ಮಟ್ಟದಲ್ಲಿ ಕೂಡ ಈ ಹೋರಾಟ ದಿನ ಇರುತ್ತೆ ಅಂತ ಹೇಳ್ತಾ, ನಾನು ಮಾತಾಡೋಕೆ ಅವಕಾಶ ಕೊಟ್ಟ ಮತ್ತು ಎಲ್ಲ ಸಮಾಜ ಬಂಧುಗಳು, ಎಲ್ಲ ಸಮಾಜದವರು ಮತ್ತು ಅಖಿಲ ಭಾರತ ವೀರಶೈವ ಮತ್ತು ಅನ್ಯ ಸಮಾಜದವರು ನಮಗೆ ಯಾವತ್ತೂ ಕೂಡ ಈ ಬೆಂಬಲ ಬೇಕಂತ ಕೇಳ್ತಾ, ನಿಮ್ಮ ಜೊತೆ ನಿಮಗೇನಾದ್ರೂ ಕಷ್ಟ ಬಂದಾಗ ನಮ್ಮ ಬೆಂಬಲ ಇರುತ್ತೆ. ಈಗ ನಮಗೆ ಕಷ್ಟ ಬಂದಿದೆ, ಅನ್ಯ ಸಮಾಜದವರು ಇದಕ್ಕೆ ಬೆಂಬಲ ಕೈ ಜೋಡಿಸ್ಬೇಕಂತ ಕೇಳ್ತಾ, ನಾನು ಮಾತಾಡೋಕೆ ಅವಕಾಶ ಕೊಟ್ಟ ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮುಟ್ತೀವಿ. ತಾವೆಲ್ಲರೂ ಸಹಕರಿಸೋದಕ್ಕೆ ನಾನು ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು.